ಬ್ರ್ಯಾಂಡ್ ಬೆಂಗಳೂರಿನ ಮತ್ತೊಂದು ಕರಾಳ ಮುಖ ಬಯಲಿಗೆ ಬಂದಿದೆ. ಒಂದೇ ದಿನಕ್ಕೆ ಕಿತ್ತು ಬಂದಿದೆ ಹೊಸದಾಗಿ ಹಾಕಿದ್ದ ಡಾಂಬರು. ಕೈಯಲ್ಲಿ ಮುಟ್ಟಿದ್ರೆ ಕಿತ್ತು ಬರ್ತಾ ಇದೆ ನಿನ್ನೆ ಹಾಕಿದ್ದ ಟಾರ್. ಮಹಾಲಕ್ಷ್ಮಿ ಲೇಔಟ್ನ ಅಶೋಕಪುರಂನಲ್ಲಿ ಡಾಂಬರೀಕರಣ ಮಾಡಲಾಗಿತ್ತು. ಹಳೆ ರಸ್ತೆಯ ಮೇಲೆ ಹೊಸದಾಗಿ ಡಾಂಬರ್ ಹಾಕಿದೆ ಪಾಲಿಕೆ. ಆದರೆ ಕೈಯಲ್ಲಿ ಮುಟ್ಟಿದ್ರೆ ಸಾಕು, ಈ ಡಾಂಬರ್ ಅಥವಾ ಟಾರು ಕಿತ್ತು ಬರುತ್ತೆ. ಒಂದೇ ದಿನಕ್ಕೆ ಕಿತ್ತು ಬರುವ ಮಟ್ಟಕ್ಕೆ ಕಳಪೆ ಕಾಮಗಾರಿ ಅನ್ನೋದು ನಡೆದಿದೆ. ಇದೀಗ ಹೊಸ ಟಾರ್ ಕಿತ್ತು ಬರ್ತಿರೋದ್ರಿಂದಾಗಿ ಸಹಜವಾಗಿ ಆ ಭಾಗದ ಜನ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪಾಲಿಕೆಯ ಕಳಪೆ ಕಾಮಗಾರಿ ಮಾಡಿರೋದಕ್ಕೆ ಜನಸಾಮಾನ್ಯರು ಕಿಡಿಕಾರಿದ್ದಾರೆ. ಜನರ ತೆರಿಗೆ ಹಣ ಡಾಂಬರೀಕರಣದಿಂದ ವ್ಯರ್ಥವಾಗಿದೆ ಅಂತ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಈ ಥರ ಕಾಮಗಾರಿ ಮಾಡೋದಾದರೆ ಯಾಕೆ ಮಾಡಬೇಕು ಅನ್ನೋದು ಜನಸಾಮಾನ್ಯರ ಪ್ರಶ್ನೆ. ಬೇಕಾಬಿಟ್ಟಿ ಕಾಮಗಾರಿ ಮಾಡಿ ತೆರಿಗೆ ಹಣ ಪೋಲು ಮಾಡಲಾಗ್ತಾ ಇದೆ. ರಸ್ತೆಯೇ ಇಲ್ಲ ಅಂದರೆ ಜನ ಆ ಭಾಗದಲ್ಲಿ ಬದುಕ್ತಾರೇನೋ, ಆದರೆ ಈ ಕಳಪೆ ಮಟ್ಟದ ರಸ್ತೆ ಹಾಕಿ ಇನ್ನೊಂದಷ್ಟು ಸಮಸ್ಯೆ ಮಾಡೋದಿದೆಯಲ್ಲ, ಅದು ನಿಜಕ್ಕೂ ಕೂಡ ದುರಾದೃಷ್ಟ ಅಂತಲೇ ಹೇಳ್ಬೋದು. ಕಳಪೆ ಕಾಮಗಾರಿ ಮಾಡೋದಲ್ಲದೆ ಈ ಮಟ್ಟಿಗೆ ಹಣವನ್ನು, ತೆರಿಗೆ ಹಣವನ್ನು ವೆಚ್ಚ ಮಾಡೋದಿದೆಯಲ್ಲ, ಅದಕ್ಕಿಂತ ಹೀನಾಯ ಕೃತ್ಯ ಮತ್ತೊಂದಿಲ್ಲ. ಒಂದಲ್ಲ ಒಂದು ಭ್ರಷ್ಟಾಚಾರ, ಒಂದಲ್ಲ ಒಂದು ಕೆಲಸಗಳು. ಏನು ಮಾಡಬೇಕು ಈ ರೀತಿಯ BBMP ಕೆಲಸಕ್ಕೆ ಅನ್ನೋದಕ್ಕೆ ಉತ್ತರವೇ ಇಲ್ಲ ಅನ್ನುವಂಥ ಪರಿಸ್ಥಿತಿ. ಬೇಕಾಬಿಟ್ಟಿ ಕಾಮಗಾರಿ ಮಾಡಿ ತೆರಿಗೆ ಹಣ ಪೋಲು ಮಾಡಲಾಗ್ತಿದೆ ಅಂತ ಜನಸಾಮಾನ್ಯರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಅಂದಾಗ ಸರ್ಕಾರಕ್ಕೆ ಜನಸಾಮಾನ್ಯರು ಒಂದು ಅಧಿಕಾರವನ್ನು ಕೊಟ್ಟಿರುವುದು ಜನರ ಪರವಾಗಿ, ಜನರು ಸುಭಿಕ್ಷವಾಗಿ ಬದುಕೋದಕ್ಕೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಲಿ ಅಂತ ಹೇಳಿ. ಬಟ್ ಇಲ್ಲಿ ಅದು ಯಾವ ಗುತ್ತಿಗೆದಾರರು ಈ ಮಟ್ಟಿಗಿನ ಕಳಪೆ ಕಾಮಗಾರಿಯನ್ನು ನಡೆಸಿದ್ದಾರೆ, ಆದಷ್ಟು ಬೇಗ ಕಂಡುಹಿಡಿಬೇಕಾಗತ್ತೆ, ಆದಷ್ಟು ಬೇಗ ಕಟ್ಟುನಿಟ್ಟಿನ ಕ್ರಮ ಅನ್ನೋದನ್ನು ಒದಗಿಸಬೇಕಾಗತ್ತೆ. ಹಾಕಿದ ಒಂದೇ ದಿವಸಕ್ಕೆ ಟಾರ್ ಕಿತ್ತು ಬರುತ್ತೆ ಅನ್ನೋದಾದರೆ ಈ ಕಾಮಗಾರಿ ಮಾಡಿದ್ದಾದರೂ ಯಾಕೆ ಅನ್ನೋದು ಸದ್ಯದ ಪ್ರಶ್ನೆಯಾಗಿದೆ. ಪಾಲಿಕೆಯ ನಡೆಯ ವಿರುದ್ಧ ಸಾರ್ವಜನಿಕರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಒಂದೇ ದಿವಸಕ್ಕೆ ಕಿತ್ತು ಬರುವ ಟಾರನ್ನು ಹಾಕಿದ್ದಾರೆ ಅನ್ನೋದಾದರೆ ಈ ಕಾಮಗಾರಿ ಮಾಡಿದ್ದಾದರೂ ಯಾಕೆ? ಬೆಂಗಳೂರಿನಲ್ಲಿ ವಿಶೇಷವಾಗಿ ರಸ್ತೆ ಕಾಮಗಾರಿ ಅಂದ್ರೆ ನೋಡಬೇಕು, ರಾತ್ರೋರಾತ್ರಿ ಡಾಂಬರೀಕರಣ ಮಾಡಿಬಿಡ್ತಾರೆ. 2 ದಿವಸ ಓಡಾಡಿದ್ರೆ ಸಾಕು ಕಿತ್ತು ಹೋಗ್ಬಿಡುತ್ತೆ. ಬಟ್ ಇಲ್ಲಿ ನೀವೇನು ನೋಡ್ತಾ ಇದ್ರಿ, ಮಹಾಲಕ್ಷ್ಮಿ ಲೇಔಟ್ನ ಅಶೋಕಪುರಂ ಡಾಂಬರೀಕರಣ ಇದೆಯಲ್ಲ, ಹಾಕಿದ್ದು ಒಂದೇ ದಿವಸಕ್ಕೆ ಕಿತ್ತು ಹೋಗಿದೆ. ಅಂಥ ಒಂದು ಕಳಪೆ ಕಾಮಗಾರಿ ಅನ್ನೋದು ಅಶೋಕಪುರಂನಲ್ಲಿ ಕಂಡು ಬಂದಿರುವಂಥದ್ದು. ಸಹಜವಾಗಿ ಆ ಭಾಗದ ಜನ ಆಕ್ರೋಶಭರಿತರಾಗಿದ್ದಾರೆ. ಏನಿದೆ ಇಂಥ ಕೆಲಸ ಮಾಡಿದ್ರೆ ಕೆಲಸ ಯಾಕೆ ಮಾಡಿದ್ರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನೋಡಿ, ಸರ್ಕಾರ ಯಾವುದೇ ಯೋಜನೆಯನ್ನು ತರ್ಬೋದು, ರಸ್ತೆ ಹಾಕಬಹುದು, ಮತ್ತೊಂದು ಯಾವುದೇ ರೀತಿಯ ಸೇವೆಗಳನ್ನು ಕಲ್ಪಿಸಿದರೂ ಕೂಡ ಅದು ಜನಸಾಮಾನ್ಯರ ದುಡ್ಡು, ತೆರಿಗೆ ದುಡ್ಡಿನಿಂದ ಈ ರೀತಿಯ ಅಭಿವೃದ್ಧಿ ಕೆಲಸಗಳಾಗ್ತವೆ. ತೆರಿಗೆ ದುಡ್ಡು ಪ್ರಾಮಾಣಿಕವಾಗಿ ಕೆಲಸಕ್ಕೆ ವಿನಿಯೋಗ ಆದರೆ ಇಂಥ ಒಂದು ಕಳಪೆ ಕಾಮಗಾರಿ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ ಭ್ರಷ್ಟ ಅಧಿಕಾರಿಗಳ ಕೈವಾಡ ಇದೆ, ಭ್ರಷ್ಟ ಗುತ್ತಿಗೆದಾರರ ಕೈವಾಡ ಇದೆ, ಭ್ರಷ್ಟ ಸರ್ಕಾರದ ಕೈವಾಡ ಇದೆ. ಅಷ್ಟಿಲ್ಲದೆ ಇಂಥ ಕಳಪೆ ಕಾಮಗಾರಿ ಆಗೋದು ಅಸಾಧ್ಯ. ನೀವೇನು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಇದನ್ನು ರಸ್ತೆ ಅನ್ನೋದಕ್ಕೆ ಸಾಧ್ಯವ? ಒಂದು ಸಣ್ಣ ಮಳೆ ಬಂದುಬಿಟ್ರೆ ಸಾಕು, ಬೆಂಗಳೂರು ತತ್ತರಿಸಿ ಹೋಗುತ್ತೆ. ಅದರಲ್ಲೂ ಇಂಥ ರಸ್ತೆಗಳನ್ನು ಹಾಕೋದಾದರೆ ಯಾಕಿಂಥ ಕಾಮಗಾರಿಯನ್ನು ಮಾಡ್ತೀರಿ? ಕಡೇ ಪಕ್ಷ ಇದೇ ರಸ್ತೆಯಲ್ಲಿ ಆ ರಸ್ತೆಯನ್ನು ನಿರ್ಮಾಣ ಮಾಡಿದಂತಹ ಕುಟುಂಬದವ್ರು ಓಡಾಡಲ್ವ? ಆ ಪರಿಜ್ಞಾನ ಆದರೂ ಬೇಡವಾ? ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.